ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಲಲಿತಾ ಸಹಸ್ರನಾಮದ ಪಾರಾಯಣದಿಂದ ಸಿಗುವ ಫಲಶ್ರುತಿಯ ಬಗ್ಗೆ ಹೇಳ್ತೀನಿ. ಸ್ತೋತ್ರ ಮತ್ತು ಅರ್ಥ ಹೇಳ್ತಾ ಹೋದರೆ ತುಂಬ ಲಾಂಗ್ ವಿಡಿಯೋ ಆಗುತ್ತೆ, ಹಾಗಾಗಿ ಸ್ತೋತ್ರದ ಅರ್ಥವನ್ನು ವಿವರಿಸ್ತಾ ಹೋಗ್ತೀನಿ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ಧ್ಯಾನ ಶ್ಲೋಕದೊಂದಿಗೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಓಂ ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿ ಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀಣವಕ್ಷೋರುಹಾಂ ಪಾಣಿಭ್ಯಾಂ ಅಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಇದರ ಸಂಕ್ಷಿಪ್ತ ಅರ್ಥ: ಕೆಂಪು ವರ್ಣದ ದೇಹ, ಮೂರು ಕಣ್ಣುಗಳನ್ನು ಹೊಂದಿರುವವಳು, ಮಾಣಿಕ್ಯದ ಕಿರೀಟದಲ್ಲಿ ಚಂದ್ರನನ್ನು ಧರಿಸಿದವಳು, ಸ್ಮಿತಮುಖಿ ಅಂದರೆ ಮುಗುಳ್ನಗೆಯನ್ನು ಹೊರಸೂಸುವವಳು, ಐಶ್ವರ್ಯ ಮತ್ತು ಅಭಯ ನೀಡುವ ಕೈಗಳು, ರತ್ನಪೀಠದ ಮೇಲೆ ಕೆಂಪಾದ ಪಾದಗಳನ್ನು ಇಟ್ಟವಳು, ಶಾಂತ ಸ್ವರೂಪವಾದ ಪರಮಶಕ್ತಿ ತಾಯಿ ಲಲಿತಾ ತ್ರಿಪುರ ಸುಂದರಿಯನ್ನು ನಾನು ಧ್ಯಾನಿಸುತ್ತೇನೆ ಎಂಬುದು ಇದರ ಸರಳ ಅರ್ಥ. ಈಗ ಲಲಿತಾ ಸಹಸ್ರನಾಮದ ಸ್ತೋತ್ರದ ಅಪಾರದ ಶಕ್ತಿ ಮತ್ತು ಮಹತ್ವ ಮತ್ತು ಫಲಶ್ರುತಿ ಏನು ಅಂತ ನೋಡೋಣ. ಬ್ರಹ್ಮಾಂಡ ಪುರಾಣದಲ್ಲಿ ವಿಷ್ಣುವಿನ ಅವತಾರವಾದ ಹಯಗ್ರೀವ ಸ್ವಾಮಿ ಈ ಸ್ತೋತ್ರವನ್ನು ಅಗಸ್ತ್ಯ ಮಹರ್ಷಿಗಳಿಗೆ ಕೊಟ್ಟರು ಅನ್ನುವ ಉಲ್ಲೇಖ ಬರುತ್ತೆ. ಇದು ತಂತ್ರಶಾಸ್ತ್ರದ ಅತ್ಯಂತ ಪವಿತ್ರ ಮತ್ತು ಗುಪ್ತ ಗ್ರಂಥ ಇದು ಲಲಿತಾ ಸಹಸ್ರನಾಮ. ಈ ಲಲಿತ ಸಹಸ್ರನಾಮದ ದಿನನಿತ್ಯ ಪಾರಾಯಣದಿಂದ ಎಲ್ಲ ರೋಗಗಳ ನಿವಾರಣೆಯಾಗುತ್ತೆ, ಸರ್ವ ಜ್ವರವೂ ವಾಸಿಯಾಗುತ್ತೆ. ಜ್ವರ ಇರುವವರ ಎದುರು ಕುಳಿತು ಅವರ ತಲೆಯ ಮೇಲೆ ಕೈಯಿಟ್ಟು ಇದನ್ನು ಶ್ರದ್ಧಾಭಕ್ತಿಯಿಂದ ಪಾರಾಯಣ ಮಾಡುವುದರಿಂದ ಜ್ವರದ ತಾಪ ವಾಸಿಯಾಗುತ್ತೆ. ಅಥವಾ ಪವಿತ್ರ ಭಸ್ಮವನ್ನು ಕೈಯಲ್ಲಿ ಹಿಡಿದು ಪಾರಾಯಣ ಮಾಡಿ ಜ್ವರ ಇರುವವರಿಗೆ ಹಚ್ಚುವುದು ಅಥವಾ ನೀರಿಗೆ ಹಾಕಿ ಕುಡಿಯೋದಕ್ಕೆ ಕೊಡೋದು, ಈ ಥರ ಮಾಡೋದ್ರಿಂದ ಎಲ್ಲ ರೋಗಗಳು ವಾಸಿಯಾಗುತ್ತೆ ಅಂತ ಇದರಲ್ಲಿ ಹೇಳಿದೆ. ಶ್ರದ್ಧೆ ಮತ್ತು ಭಕ್ತಿ ಮುಖ್ಯ ಆಗುತ್ತೆ. ಧನ ಸಮಸ್ಯೆಗಳ ಪರಿಹಾರ ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಇದರಲ್ಲಿ ಸಮಸ್ಯೆ ಬರೋದಿಲ್ಲ ಈ ಪಾರಾಯಣ ಮಾಡೋದ್ರಿಂದ.
ದಿನನಿತ್ಯದ ಪಾರಾಯಣ ಮಾಡಬೇಕು, ಮತ್ತು ಆ ಸಮಸ್ಯೆ ಬರೋದಿಲ್ಲ. ಭೋಗ ಮತ್ತು ಮೋಕ್ಷ ಎರಡನ್ನ ಕೊಡುವವಳು ಆ ತಾಯಿ ಲಲಿತೆ. ಅಂದರೆ ಇಲ್ಲಿ ಕಷ್ಟಪಟ್ಟು ಜೀವನ ಸಾಗಿಸುವುದಲ್ಲ, ಚಂದ ಮಾಡಿ ಜೀವನ ನಡೆಸೋದಕ್ಕೆ ಬೇಕಾದ ಸಕಲ ಧನ ಸಂಪತ್ತು ಕೊಟ್ಟು ಕಾಯ್ತಾಳೆ ಆಕೆ. ಚತುರ್ಭುಜೆ ಆಕೆ ಅಂತ ಹೇಳಿದ್ದೆ, ಕೊಟ್ಟೇ ಕೊಡ್ತಾಳೆ ಆಕೆ. ಕೊಟ್ಟರೆ ತಗೊಳ್ಳಿಕ್ಕೆ ಸಾಕಾಗೋದಿಲ್ಲ ನಮಗಿರೋದು ಎರಡು ಕೈ, ಆಕೆಗೆ ನಾಲ್ಕು ಕೈ ಇದೆ. ಇನ್ನು ಅಕಾಲ ಮರಣದಿಂದ ರಕ್ಷಣೆ ಕೊಡ್ತಾಳೆ ಆಕೆ. ಅಂದರೆ ಆಕ್ಸಿಡೆಂಟ್ ಅಥವಾ ಇನ್ನು ಯಾವುದೇ ಥರದ ಅನಾಹುತ ಆಗದಂತೆ ತಡೀತಾಳೆ. ದಿನನಿತ್ಯ ಪಾರಾಯಣ ಮಾಡುವುದರಿಂದ ದೀರ್ಘಾಯುಷ್ಯ, ಸಂತಾನ ಪ್ರಾಪ್ತಿಯಾಗುತ್ತೆ. ನಾಲ್ಕು ವಿಧದ ಸಂಪತ್ತು ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ದೊರೆಯುತ್ತೆ. ಅಂದರೆ ಧರ್ಮದ ಹಾದಿಯಲ್ಲಿ ನಡೆದು ಸುಖ ಸಮೃದ್ಧಿಯನ್ನು ಪಡೆದು ನಿಮ್ಮ ಡಿಸೈರ್ ಅಂದರೆ ಏನು ಆಸೆಗಳಿವೆಯೋ ಅದೆಲ್ಲ ಈಡೇರಿಸಿ ಕೊನೆಗೆ ಮೋಕ್ಷವನ್ನು ಕರುಣಿಸ್ತಾಳೆ ಆಕೆ. ಗಂಗಾ, ಯಮುನಾ, ಕಾವೇರಿ ಎಷ್ಟು ಪವಿತ್ರ ನದಿಗಳಿದೆಯೋ ಅದರಲ್ಲಿ ಸ್ನಾನ ಮಾಡಿದಾಗ ಎಷ್ಟು ಪುಣ್ಯ ಸಿಗುತ್ತೋ ಅಷ್ಟು ಪುಣ್ಯ ಲಲಿತಾ ಸಹಸ್ರನಾಮ ಒಂದು ಸಲ ಪಾರಾಯಣ ಮಾಡಿದ್ರೆ ಸಿಗುತ್ತಂತೆ. ಇನ್ನು ಕೋಟಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದರೆ ಎಷ್ಟು ಪುಣ್ಯ ಬರುತ್ತೋ ಆ ಪುಣ್ಯ ಲಲಿತಾ ಸಹಸ್ರನಾಮ ಪಠಿಸಿದರೆ ಅಂದರೆ ಪಾರಾಯಣ ಮಾಡಿದರೆ ಸಿಗುವುದು. ಇದೆಲ್ಲ ನಾನು ಹೇಳಿದ್ದಲ್ಲ, ಫಲಶ್ರುತಿಯಲ್ಲಿ ಸಂಸ್ಕೃತದಲ್ಲಿ ಇರೋದನ್ನು ನಾನು ಹೇಳ್ತಾ ಇರೋದು. ಬ್ರಾಹ್ಮಣರಿಗೆ ಲಕ್ಷ ಲಕ್ಷ ಚಿನ್ನದ ನಾಣ್ಯವನ್ನು ದಾನ ಮಾಡಿದರೆ ಏನು ಪುಣ್ಯ ಬರುವುದೋ ಅದೆಲ್ಲವೂ ಲಲಿತ ಸಹಸ್ರನಾಮದ ಪಾರಾಯಣದಿಂದ ಬರುವುದಂತೆ. ಗಂಗಾ ನದಿಯ ತಟದಲ್ಲಿ ಅಶ್ವಮೇಧ ಯಾಗ ಮಾಡಿದ್ದಕ್ಕಿಂತಲೂ ಹೆಚ್ಚಿನ ಪುಣ್ಯ ಲಲಿತ ಸಹಸ್ರನಾಮ ಪಾರಾಯಣ ಮಾಡುವುದರಿಂದ ಬರುವುದು ಅಂತ ಇದೆ ಇದರಲ್ಲಿ. ಓಂ ಶ್ರೀ ಮಾತ್ರೇ ನಮಃ ಅಂತ ಒಂದು ನಾಮ ಜಪಿಸಿದರೂ ಎಲ್ಲ ಪಾಪಗಳು ನಾಶವಾಗುವುದಲ್ಲದೆ ರಕ್ಷಣೆ ದೊರೆಯುವುದು. ಇನ್ನು ನಿಮ್ಮ ಇಚ್ಛೆಗಳು ಏನೇನು ಇದೆಯೋ, ಒಳ್ಳೆ ಮನೆ, ಓಡಾಡಲು ಕಾರು, ಒಳ್ಳೆ ಸಂಸಾರ, ಒಳ್ಳೆ ಮಕ್ಕಳು, ಇನ್ನು ಏನಿರ್ಬೋದು ನಿಮ್ಮ ಇಚ್ಛೆ, ಮಕ್ಕಳ ವಿದ್ಯಾಭ್ಯಾಸ, ಅವರ ಲೈಫು, ಹೀಗೆ ನಿಮ್ಮ ಇಚ್ಛೆ, ನಿಮ್ಮ ಆಸೆಗಳು ಏನೇನಿದೆಯೋ ಅದೆಲ್ಲ ಈಡೇರುತ್ತಂತೆ. ಆದರೆ ಆ ಶರಣಾಗತಿ ಇರಬೇಕು. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅಂದರೆ ನಿನ್ನ ಹೊರತು ನನಗೆ ಬೇರೆ ಯಾವ ಆಶ್ರಯವೂ ಇಲ್ಲ, ನೀನೇ ನನ್ನ ಏಕಮಾತ್ರ ರಕ್ಷಣೆ, ನಿನ್ನ ಕೃಪೆಯ ಹೊರತು ಬೇರೆ ಯಾವುದೂ ಬೇಡ. ಇದು ಎಲ್ಲ ಮಂತ್ರಕ್ಕಿಂತ ದೊಡ್ಡ ವಾಕ್ಯ. ತಾಯೇ, ನನಗೆ ಬೇರೆ ದಾರಿ ಕಾಣ್ತಾ ಇಲ್ಲ, ನಿನ್ನ ಹೊರತು ನನ್ನನ್ನು ರಕ್ಷಿಸುವವರು ಯಾರೂ ಇಲ್ಲ ಅಂತ ಆ ಭಾವನೆಯಿಂದ ಆಕೆಗೆ ಕನೆಕ್ಟ್ ಆಗಬೇಕು, ಹೇಳಬೇಕು. ಆಗ ಖಂಡಿತ ಆಕೆ ಅನುಗ್ರಹಿಸ್ತಾಳೆ. ಇನ್ನು ಆ ಗ್ರಹ ದೋಷ, ಈ ಗ್ರಹ ದೋಷ ಅಂತ ಇರುತ್ತಲ್ಲ, ರಾಹುದೋಷ, ಶನಿದೋಷ, ಕುಜದೋಷ, ಈ ಥರ ಗ್ರಹ ದೋಷ ನಿವಾರಣೆಗೆ ನೀರಿನ ಕಲಶ ಎದುರುಗಡೆ ಇಟ್ಕೊಂಡು ಅದನ್ನು ಎದುರು ಇಟ್ಕೊಂಡು ಪಾರಾಯಣ ಮಾಡಿ ಆ ಕಲಶದ ನೀರಿನಿಂದ ಸ್ನಾನ ಮಾಡುವುದರಿಂದ ಗ್ರಹ ದೋಷ ಎಲ್ಲ ನಿವಾರಣೆ ಆಗುತ್ತೆ. ನವಗ್ರಹ ದೋಷಗಳು ನಿವಾರಣೆ ಆಗುತ್ತೆ. ನೀರಿಗೆ ಮಂತ್ರದ ವೈಬ್ರೇಷನನ್ನು ಗ್ರಹಿಸುವ ಅದ್ಭುತ ಮೆಮೊರಿ ಪವರ್ ಇದೆ ಅಂತ ಓಲ್ಡ್ ವಿಡಿಯೋನಲ್ಲಿ ಹೇಳಿದ್ದೆ. ಮಂತ್ರದ ಅದ್ಭುತ ಪವರ್ ಅಂತ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೆ. ಹಾಗೆ ಆ ನೀರಿನಿಂದ ಸ್ನಾನ ಮಾಡಿದಾಗ ಮಿರಾಕಲ್ನಂತೆ ಎಲ್ಲ ದೋಷಗಳು ಕಳೆಯುತ್ತೆ. ಇನ್ನು ಈ ಲಲಿತ ಸಹಸ್ರನಾಮ ಪಾರಾಯಣ ಮಾಡುವವರ ಶತ್ರುಗಳನ್ನು ಸ್ವತಃ ಶರಭೇಶ್ವರ ನೋಡ್ಕೊಳ್ತಾನಂತೆ. ಶರಭೇಶ್ವರ ಅಂದರೆ ಶಿವನ ಒಂದು ಅವತಾರ. ಹಾಗೆ ಲಲಿತ ಸಹಸ್ರನಾಮ ಪಾರಾಯಣ ಮಾಡುವವರಿಗೆ ಯಾರಾದರೂ ಮಾಟ ಮಂತ್ರ ಮಾಡಿದರೆ ಸ್ವಯಂ ಪ್ರತ್ಯಂಗಿರಾದೇವಿ ಬಂದು ಅವರನ್ನು ನಾಶ ಮಾಡ್ತಾಳಂತೆ. ಅಂದರೆ ಪ್ರತ್ಯಂಗಿರಾದೇವಿ ಬಗ್ಗೆನೂ ವಿಡಿಯೋ ಮಾಡಿದ್ದೆ, ಅದನ್ನು ಬೇಕಾದರೆ ನೋಡ್ಬೋದು. ಯಾರಾದರೂ ಲಲಿತೆಯ ಉಪಾಸಕರ ಮೇಲೆ, ಅಂದರೆ ಲಲಿತ ಸಹಸ್ರನಾಮ ಪಾರಾಯಣ ಮಾಡುವವರ ಮೇಲೆ ಕೆಟ್ಟ ದೃಷ್ಟಿ ಹಾಕಿದರೆ ಅವರನ್ನು ಮಾರ್ತಾಂಡ ಭೈರವನೇ ನಾಶ ಮಾಡ್ತಾನಂತೆ. ಶತ್ರುಗಳಿದ್ದರೆ ಅವರು ಇರುವ ದಿಕ್ಕಿನಲ್ಲಿ ಕೂತು ಈ ಸಹಸ್ರನಾಮ ಪಾರಾಯಣ ಮಾಡಿದ್ರೆ ಶತ್ರುಗಳು ಮಿತ್ರರಾಗ್ತಾರಂತೆ. ಲಲಿತ ಸಹಸ್ರನಾಮ ಪಾರಾಯಣ ಮಾಡುವವರ ಹತ್ತಿರ ಯಾರಾದರೂ ಸುಮ್ಮನೆ ವಾದ ಮಾಡೋಕ್ಕೆ ಬಂದರೆ ನಕುಲೇಶ್ವರಿ ಅವರನ್ನು ನೋಡ್ಕೊಳ್ತಾಳಂತೆ. ಈ ಸ್ತೋತ್ರವು ವಿಷ್ಣು ಸಹಸ್ರನಾಮಕ್ಕಿಂತಲೂ 1000 ಪಟ್ಟು ಹೆಚ್ಚು ಶಕ್ತಿಶಾಲಿ ಅಂತ ಹೇಳ್ತಾರೆ, ಫಲಶ್ರುತಿಯಲ್ಲಿ ಹೇಳಿದೆ. ಲಲಿತಾ ತ್ರಿಪುರ ಸುಂದರಿ ಬ್ರಹ್ಮ, ವಿಷ್ಣು, ಮಹೇಶ ಇವರೆಲ್ಲರಿಗಿಂತ ಮೇಲೆ ಇರುವ ಶಕ್ತಿ. ಲಕ್ಷ್ಮೀ, ಸರಸ್ವತಿ, ಪಾರ್ವತಿ, ಮಹಾಕಾಳಿಯ 16 ರೂಪ, ದುರ್ಗಾ ಇವೆಲ್ಲವೂ ಲಲಿತಾ ದೇವಿಯೊಳಗೆ ಅಂತರ್ನಿಹಿತ. ಅವಳೇ ಪರಬ್ರಹ್ಮ ಶಕ್ತಿ. ಶಿವನ ಸಹಸ್ರನಾಮಕ್ಕಿಂತಲೂ ವಿಷ್ಣು ಸಹಸ್ರನಾಮ ಉತ್ತಮ, ವಿಷ್ಣು ಸಹಸ್ರನಾಮಕ್ಕಿಂತ ಲಲಿತಾ ಸಹಸ್ರನಾಮ ಉತ್ತಮ ಅಂತ ಬರುತ್ತೆ ಫಲಶ್ರುತಿಯಲ್ಲಿ. ಇನ್ನು ಆ ದೇವರು ಹೆಚ್ಚು, ಈ ದೇವರು ಕಡಿಮೆ ಅಂತ ಭೇದ ಮನಸ್ಸಲ್ಲಿ ಮಾಡಬೇಡಿ, ಎಲ್ಲವೂ ಆ ಪರಬ್ರಹ್ಮವೇ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಫಲಶ್ರುತಿಯನ್ನು ಹೇಳುವ. ಫಲಶ್ರುತಿ ಕೇಳಿ ಒಂದು ಮೋಟಿವೇಶನ್ ಥರ ಇಟ್ಕೊಳ್ಳಿ. ಆದರೆ ಆಕೆ ಭಕ್ತಿಗೆ ಒಲಿಯುವವಳು, ನಿಮ್ಮಲ್ಲಿರುವ ಪ್ಯೂರಿಟಿಗೆ ಒಲಿಯುವವಳು. ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭ ಅಂತ ಬರುತ್ತೆ ಲಲಿತಾ ಸಹಸ್ರನಾಮದಲ್ಲಿ. ಆಕೆ ಒಳಗಿನ ಭಕ್ತಿಗೆ ಒಲಿಯುವವಳು, ಹೊರಗಿನ ತೋರಿಕೆಯ ಭಕ್ತಿಗೆ ಸಿಗುವವಳಲ್ಲ ಅಂತ ಬರುತ್ತೆ.
ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಶ್ರೀ ಮಾತ್ರೇ ನಮಃ. Thank you.